ಅಂತಂದ್ರೆ ನಾವು ಎಲ್ಲ ಒಂದೇ ಅನ್ನುವಂತ ಭಾವನೆ ಮೂಡಿಸಿ ಈ ಅನುಸಂತರ್ಪಣೆ ಮಾಡಿದಾರ. ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಇನ್ನು ನಮ್ಮ ದುರ್ಗ
बोलो भारत माता की, बोलो भारत माता की।
ಪೊಲೀಸ್ ಸ್ಟೇಷನ್ ಸಾಹೇಬರಾದಂತ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಸನ್ಮಾನ ಮಾಡಬೇಕು. ಲೇತು ಒಂದು ಶಾಲು ಒಂದ್ ಮಾಲ್. ಅದೇ ರೀತಿಯಾಗಿ ಸುರೇಶ್ ಗೋಕಾಕ್ ಅಣ್ಣನವರಿಗೆ ಇಮ್ರಾನ್ ಅವ್ರು ಬಂದು ಸನ್ಮಾನ ಮಾಡ ತುಂಬಿಡೋಣ. ಅಣ್ಣಾರಿಗೆ ಹಾಕ್ಬಿಡ್ರಿ, ಅವ್ರಿಗೆ ಅವ್ರಿಗೆ ಹಾಕ್ಬಿಡ್ರಿ. ತೋರ್ ತೋರ್ ಬಡ ಬಡ. ಸುರೇಶ್ ಗೋಕಾಕ್ ಅಣ್ಣನವರಿಗೂ ಕೂಡ ಹಾರ್ದಿಕ ಸ್ವಾಗತ. ಹಾಗೂ ನಮ್ಮ ಉತ್ತರ ಕರ್ನಾಟಕ ಆಟೋರಿಕ್ಷಾ ಚಾಲಕರ ಸಂಘದ ರಾಜ್ಯ ಪ್ರೆಸಿಡೆಂಟ್ ಅಧ್ಯಕ್ಷರಾದಂಥ ಶ್ರೀ ಶೇಖರಯ್ಯ ಮಠಪತಿಯವರು ಅವ್ರಿಗೂ ಕೂಡ ಹಾರ್ದಿಕ ಸ್ವಾಗತ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಹಿರಿಯರ
ಈ ನಮ್ಮ ಖಾಜಾ ಮೆಹಬೂಬ್ನವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ. ನಿಮ್ಮ ಏನೇ ಕೆಲಸ ಇದ್ರು ಕೂಡ ನಿಮ್ಮ ಈ ಕಾರ್ಯಕ್ಕೆ ನಾನು ಕೂಡ ಬೆಂಬಲ ಯಾವತ್ತು ನಿಲ್ತೇನೆ ಅಂತ ಹೇಳ್ತಾ ನನ್ನ ಕರೆಸಿ ಮಾತಾಡ್ಲಿಕ್ಕೆ ಎಲ್ಲರಿಗೂ ಅಭಿನಂದನೆ.
ಅನ್ನ ಸಂತರ್ಪಣೆ ಮಾಡುವ ಮೂಲಕ ನಿಮ್ಮ ಕೈಲಾದ ಸೇವೆ ಮಾಡ್ತೀನಿ. ನಿಮ್ಮೆಲ್ಲರೂ ಕೂಡ ಅಭಿನಂದನೆ ಸಲ್ಲಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಕಾರ್ಯಕ್ರಮ ಯಾವುದೇ ಜಾತಿಗೆ, ಯಾವುದೇ ವ್ಯಕ್ತಿಗೆ, ಯಾವುದೇ ಧರ್ಮಕ್ಕೆ ಸೀಮಿತ ಇಲ್ಲ. ಈ ಈ- ಈ ಕಾರ್ಯಕ್ರಮ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತಿದ್ದೀರಿ. ಇಂಥ ಕಾರ್ಯಕ್ರಮಗಳು ಹಲವಾರು ನಡಿಬೇಕು, ಹಲವಾರು ಈ ಕಾರ್ಯಕ್ರಮಗಳು ನಿಮ್ಮ ಯುವಕ ಪಡೆಯಿಂದ ಆಗ್ಬೇಕಂತ ನಾನು ಆಶಿಸ್ತೀನಿ. ಯಾಕಂದ್ರೆ ಅನ್ನ ಸಂತರ್ಪಣೆ ಮಾಡೋದಂದ್ರೆ ಸಾಮಾನ್ಯ ಮಾತಲ್ಲ. ಯಾಕಂದ್ರೆ ಎಲ್ಲರೂ ಹೇಳ್ತಾರೆ ಅನ್ನ ಸಂತರ್ಪಣೆ ಈಸಿ ಮಾಡಬಹುದು ಅನ್ನೋದು. ಬೆಳಿಗ್ಗೆ ಎದ್ದು ತರಕಾರಿ ತರೋದು, ಕೆಲಸ ಮಾಡೋದು, ಬೆಂಕಿ ಅದನ್ನ ತಂದು ಬೇಯಿಸೋದು ಅಂದ್ರೆ ಬಹಳ ಕಷ್ಟದ ಕೆಲಸ. ಈ ಕೆಲ
ಹೃದಯ ಭಾಗದಲ್ಲಿರುವಂತಹ ದುರ್ಗದ ಬೈಲ್ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಸರ್ಕಾರ ಖಾಜಾ ನವಾಜ್ ಅವರ ಅಂಗವಾಗಿ ಇಲ್ಲಿ ಪ್ರತಿ ವರ್ಷದಂತ ಈ ವರ್ಷ ಕೂಡ ಇಡೀ ನಮ್ಮ ಆಟೋ ರಿಕ್ಷಾ ಸಮುದಾಯದವರು, ವ್ಯಾಪಾರಸ್ಥರು ಮತ್ತು ಸುತ್ತಮುತ್ತಲಿರುವಂತ ಎಲ್ಲ ಸ್ನೇಹಿತರು ಕೂಡ್ಕೊಂಡು ಇವತ್ತು ಈ ದುರ್ಗದ ಬೈಲ್ ಆಟೋ ರಿಕ್ಷಾ ನಿಲ್ದಾಣದಲ್ಲಿ ಈಗ ನಮ್ಮಣ್ಣ ಸುರೇಶ್ ಅಣ್ಣ ಹೇಳ್ದಂಗೆ ಒಂದು ಅಡಿಗೆಯನ್ನ ಬೇಯಿಸಿ ಉಣಿಸೋದಂದ್ರೆ ಅಟ್ಟ ಸಹಜ ಅಂತ ಮಾತಲ್ಲ. ಯಾಕಂದ್ರೆ ಸುಮಾರು ನಮ್ಮ ಆಟೋ ರಿಕ್ಷಾ ಎಲ್ಲ ಲೀಡರ್ಸ್ಗಳು ಹದಿನೈದು ದಿನಗಳಿಂದ ಕೆಲಸ ಬಿಟ್ಟು, ದುಡಿಮೆ ಬಿಟ್ಟು ಈ ದೇವ್ರ ಕೆಲಸ ಮಾಡ್ಲಿಕ್ಕೆ ಒಂದು ತಲೆ ಮೇಲೆ ಹೊತ್ತುಕೊಂಡಿದಾರ. ಅವ್ರಿಗೆ ಎಲ್ಲಾ ರೀತಿನೂ ಒಳ್ಳೇದಾಗ್ಲಿ. ಇಲ್ಲಿ ಮಾನ್ಯ ತಹಸೀಲ್ದಾರ್ ಇನ್ಸ್ಪೆಕ್ಟರ್ ಸಾಹೇಬ್ರು, ನಮ್ಮಣ್ಣ ಗೋಕಾಕಣ್ಣ ಸುರೇಶ್ ಅಣ್ಣ, ನಾವು ಕೂಡ ನಮ್ಮ ಲೀಡರ್ಸ್ ಕೂಡ, ನಮ್ಮ ದಾವಲ್ ಸಾಬ್ ಕುರಟ್ಟಿ ಅವರು, ಮುರಳಿ ಇಂಗಳಳ್ಳಿ ಅವರು, ನಮ್ಮ ಎಲ್ಲ ಎಲ್ಲ ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಈ ವರ್ಷದಂತೆ ಪ್ರತಿ ವರ್ಷ ಇಲ್ಲಿ ಯಾವುದೇ ರೀತಿ ತಪ್ಪ- ನಾ ತುಂಬರದ ಅಭಿನಂದನೆ ಸಲ್ಲಿಸ್ತೀನಿ. ಈ ಅನುಸಂತರ್ಪಣ ಪ್ರತಿ ವರ್ಷ ಹೆಚ್ಚಾಗ್ಲಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ.
ಸರ್ಕಾರಿ ನವಾಜ್ ಚೀಟ್ ಕಾರ್ಯಕ್ರಮವನ್ನ ನಮ್ಮ ದುರ್ಗಬೈಲ್ ಆಟೋ ಚಾಲಕರ ಸಂಘದ ವತಿಯಿಂದ ಬಹಳ ಅದ್ದೂರಿಯಾಗಿ ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬೆಂಬಲವಾಗಿ ನಿಂತು ಬಹಳ ಅಚ್ಚುಕಟ್ಟಾಗಿ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನಲೇ ಎಲ್ಲರಿಗೂ ಕೂಡ ಪ್ರಸಾದ ಸಿಗ್ಲಿ ಅಂತ ತಮ್ಮ ಆಸೆಯನ್ನ ಏನು ವ್ಯಕ್ತಪಡಿಸಿ ಮತ್ತೆ ಎಲ್ಲರಿಗೂ ಕೂಡ ಅನ್ನಸಂತರ್ಪಣೆ ಮಾಡುವ ಮೂಲಕ ಆಟೋ ಚಾಲಕರ ಸಂಘದ ಎಲ್ಲ ಯುವ ನಾಯಕರು ಹಾಗೂ ಎಲ್ಲ ಯುವ ಮಿತ್ರರು ಮತ್ತು ನಮ್ಮ ಬಸವರಾಜ, ನಮ್ಮ ಮಠಪತಿ ಅಣ್ಣರು ಕೂಡ ಬೆಂಬಲ ನಿಂತು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಈ ಕಾರ್ಯಕ್ರಮ ಇನ್ನೂ ಕೂಡ ಪ್ರತಿ ವರ್ಷ ಇನ್ನೂ ದೊಡ್ಡದಾಗ್ಲಿ ಅಂತ ಕೇಳ್ಕೊತೀನಿ.
ಇವತ್ತು ದುರ್ಗದ ಬೈಲ್ ಆಟೋ ರಿಕ್ಷಾ ನಿಲ್ದಾಣ ನಿಲ್ದಾಣದಲ್ಲಿ ಪ್ರತಿ ವರ್ಷಂತೆ ಈ ವರ್ಷ ಕೂಡ ಏನು ದೇವರ ಹೆಸರಲ್ಲಿ ಅನುಸಂತರ್ಪಣೆ ಮಾಡ್ತಿದಾರ. ಇಲ್ಲಿ ಅಮರ್ ಅಕ್ಬರ್ ಅಂಟೋನಿ ತರ ಬಾಳೆ ಬದುಕುವಂತ ದೇಶ ನಮ್ದು. ಈ ದೇಶದಲ್ಲಿ ನಾ ಮೇಲು ನೀ ಮೇಲು ಅನ್ನೋಂಥ ಮಾತು ಬರಲ್ಲ, ಎಲ್ಲರೂ ಒಂದೇ ಅನ್ನುವಂತ ಸಾರುವುದು ಗವಿ ನಮ್ಮ ಸರ್ಕಾರ ಗ- ಗರಿ ಗ- ಖಾಜಾ ಗರೀಬ್ ನವಾಜ್ ಅವರ ಏನೋ ಒಂದು ಹೆಸರಿನಲ್ಲಿ ಅನುಸಂತರ್ಪಣೆ ಮಾಡ್ತಿದಾರ. ಅಲ್ಲಿ ಅವ ಅನುಸಂತರ್ಪಣೆ ಕೂಡ ಇಡೀ ನಮ್ಮ ಆಟೋ ರಿಕ್ಷಾ ಚಾಲಕರ ಸಮುದಾಯ ಮತ್ತು ವ್ಯಾಪಾರಸ್ಥರು, ಇವತ್ತು ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಇಲ್ಲಿ ಸೇರ್ಕೊಂಡು ಎಲ್ಲ ಒಂಥರ ಹೆಂಗಪ್ಪ ಅಂತಂದ್ರೆ ನಾವು ಎಲ್ಲ ಒಂದೇ ಅನ್ನುವಂಥ ಭಾವನೆ ಮೂಡಿಸಿ ಈ ಅನುಸಂತರ್ಪಣೆ ಮಾಡಿದಾರ. ಇದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಇನ್ನು ನಮ್ಮ ದುರ್ಗದ ಬೈಲ್ ಆಟೋ ರಿಕ್ಷಾ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮಗಳು ಮಾಡಲಿ, ಅನುಸಂತರ್ಪಣೆ ಮಾಡಲಿ. ಈ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಸುರೇಶಣ್ಣ ಗೋಕಾಕ್ ಅವರು, ನಮ್ಮ ಇನ್ಸ್ಪೆಕ್ಟರ್ ತಹಸೀಲ್ದಾರ್ ಸಾಹೇಬರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಕೂಡ ಪಾಲ್ಗೊಂಡಿದ್ರು. ಅವರಿಗೂ ಕೂಡ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇವೆ. ಹೆಚ್ಚಿನ ರೀತಿಯಲ್ಲಿ ಈ ಅನುಸಂತರ್ಪಣೆ ಇವತ್ತು ನೂರಾರು ಮಂದಿ ಇರ್ಬೋದು, ಮುಂದೆ ಸಾವಿರಾರು ಮಂದಿ ಆಗ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಹಾರೈಸ್ತೇವೆ.
बोलो भारत माता की, बोलो भारत माता की, बोलो भारत माता की, बोलो भारत माता की।